ಓಹೋ, ಸುಂದ್ರಿ ಆರಾಮ್ ಮಲ್ಕೊಂಡ್ಬಿಟ್ಟ. ಆರಾಮಿಲ್ಲ ಅಂತ ಹೇಳಿ ಅವರಪ್ಪ ಮಲಗಿಶಾನಿಕಿನಂತೆ ಆರಾಮ್ ಮಲ್ಕೊಂಡ್ಬಿಟ್ಟಿ. ತಡಿ, ನಿನಗೆ ಮಾಡ್ತೇನೆ. ಸುಂದ್ರಿ, ಸುಂದ್ರಿ, ಏ ಸುಂದ್ರಿ, ಹೇಳ ಮೇಲೆ. ನಿಮ್ಮಪ್ಪ ಮಲ್ಕೋಯ್ಕಿ ರೆಸ್ಟ್ ತಗೋ, ಕೆಲಸ ಮಾಡ್ಬೇಡ ಅಂದನಂತೆ ಆರಾಮ್ ಮಲ್ಕೊಂಡ್ಬಿಟ್ಟು ಏನೋ ಹೇಳ. ನಿನಗೇನೇನು ದೊಡ್ಡ ಬ್ಯಾನಾಗಿಲ್ಲ, ಎದ್ದು ಕೆಲಸ ಮಾಡ್ಬಾ. ನೋಡ್ಕಿನ ಎಷ್ಟು ಗಡತ್ತಾಗಿ ನಿದ್ದೆ ಹೊಡ್ಯಾಕತ್ತಾಳು. ಏ ಸುಂದ್ರಿ, ಹೇಳ.
ಚಿಕ್ಕಮ್ಮ, ಚಿಕ್ಕಮ್ಮ, ಎಬ್ಸಾತೀರಿ ಚಿಕ್ಕಮ್ಮ? ಯಾಕೆ ಚಿಕ್ಕಮ್ಮ?
ಚಿಕ್ಕಮ್ಮ ಯಾಕೆ ಎಬ್ಸಾಕತಿ ಅಂದ್ರ ಯಾಕೆ ಕೆಲ್ಸಕ್ಕೆ ಹೋಗೋದಿಲ್ಲ ನೀ? ಅಮ್ಮೋರ್ ಮನೆ ಕೆಲ್ಸಕ್ಕೆ ಹೋಗ್ಬೇಕಂತ ಗೊತ್ತೈತ್ಲ ನಿನಗ? ಮನೆಗಿಂದ ಎದ್ದು ಬಡ ಬಡ ಕೆಲಸ ಮಾಡು, ನೆಕ್ಸ್ಟ್ ಅಮ್ಮೋರ್ ಮನೆಗೆ ಹೋಗಿ ನಡಿ.
ಹಾ ಚಿಕ್ಕಮ್ಮ, ನೆನಪೈತಿ. ಅಪ್ಪನ ಈಗ ಇನ್ನೂ ಹೋಗಿರ್ಲಿಕ್ಕಿಲ್ಲ, ಅದಕ್ಕ ನಾ ಮಲ್ಕೊಂಡಿದ್ನಿ ಅಷ್ಟ. ಅಪ್ಪ ಈಗ ಬಂದ್ ಕಾಸ ಮಲ್ಕೋ ಮಗಳ, ಹೇಳ್ಬೇಡ, ಆರಾಮ ಸ್ವಲ್ಪ ರೆಸ್ಟ್ ಮಾಡಂತ ಅಂದ್ರ ಅದಕ್ಕ ಮಲ್ಕೊಂಡಿದ್ನಿ ಚಿಕ್ಕಮ್ಮ ಅಷ್ಟ. ಹೋಕ್ಕೇನ್ ಚಿಕ್ಕಮ್ಮ.
ಹಾ, ಆಯ್ತಾಯ್ತು, ಎದ್ ನಡಿ. ಒಂದ್ ಸ್ವಲ್ಪ ಮನೆಯಿಂದ ಕೆಲಸ ಅಷ್ಟು ಬಡ ಬಡ ಮಾಡ್ಕ್ಯಾಸ ನಡಿ, ಅಮ್ಮೋರ್ ಮನೆಗೆ ನಡಿ.
ಹಾ ಚಿಕ್ಕಮ್ಮ, ಹೋಕ್ಕೇನ್.
ಹಿತ್ಲಾಗ ಒಂದ್ ಸ್ವಲ್ಪ ಬಾಂಡೆ ಇಟ್ಟೇನಿ, ಬಾಂಡೆ ಅಷ್ಟು ತಿಕ್ಕೊಂಡ್ ಕಾಸ ಹೋಗಿ ಬಾ ಏನ.
ಹಾ ಆಯ್ತ್ ಚಿಕ್ಕಮ್ಮ, ಬಾಂಡೆ ತಿಕ್ಕಿ ಹೋಕ್ಕೇನ್. ನಾಷ್ಟಾ ಏನಾರ ಮಾಡಿ ಚಿಕ್ಕಮ್ಮ?
ನಿನಗ ಕೆಲಸ ಮಾಡೋದು ನೆನಪಿರೋದಿಲ್ಲ. ಕರೆಕ್ಟ್ ಕರೆಕ್ಟ್ ಟೈಮಿಗೆ ಊಟ ಕೊಡು, ನಾಷ್ಟ ಕೊಡು, ಚಾ ಕೊಡು ಅಂತಿ. ಇದೆಲ್ಲ ಹೆಂಗೆ ನೆನಪಾಕತ್ ನೋಡು ನಿನಗ? ಹಂಗೆ ಕೆಲಸ ನೆನಪಾಗುದಿಲ್ಲ ನಿನಗ. ಹೋಗಿ ಮೊದ್ಲ ಕೆಲಸ ಮಾಡಿ ಬಾ, ಆಮೇಲೆ ನಾಷ್ಟ ಕೊಡ್ತಾನೆ ನಿನಗ.
ಹಾ ಆಯ್ತ್ ಚಿಕ್ಕಮ್ಮ.
ಅಂದ್ರೆ ಸುಂದ್ರಿ ಪಕ್ಕ ಅದಾಳ ಏಕೆ? ಅವ್ರ ಅವನ್ ಹಂಗ ಇರ್ಬೇಕು ಮತ್ತೆ ಈಕಿದು ತಲಿ. ಅವ್ರವ್ ಹಿಂಗ ಇದ್ಲ ಅನ್ಸತ್ತೆ, ಮತ್ತೆ ಈಕಿ ಹಂಗ ಅದಾಳ ನೋಡಿಕಿನ. ಚಾ ನಾಷ್ಟ ಅಂತ ಕೇಳ್ತಾಳು. ಕೆಲಸ ಮಾಡ್ಲಿ ಫಸ್ಟ್ ಚಿಕ್ಕಮ್ಮ, ಆಮೇಲೆ ಬಂದು ನಾಷ್ಟ ತಿಂತಾನಂತ ಅನ್ನೋಲಿಕ್ಕಿ. ಫಸ್ಟ್ ನಾಷ್ಟ ಕೇಳ್ತಾ, ನಾಷ್ಟ ತಿಂದ ಮುಂದಿನ ಕೆಲಸ ಮಾಡಕ್ಕೆ ಆಮೇಲೆ. ಸೇಮ್ ಅವ್ರ ಅವನ ಹಿಂಗ ಇದ್ಲ ಅನ್ಸತಿ, ಅವ್ರ ಅವನ ಚಾಲಿಕಿಗೂ ಮತ್ತೆ ತಾಯಿಗೆ ತಕ್ಕ ಮಗಳು ಇರ್ಬೇಕಿಕಿ. ಇವರಪ್ಪ ಕೆಲ್ಸಕ್ಕಂತ ಹೋಗಿದಾನು, ಮತ್ತು ಇವರು ಅಮ್ಮೋಗ ಅಮ್ಮ ಇವರು ಸಾಲಿಗೆ ಹೋಗಿದಾರು. ನನಗೂ ಇನ್ನೇನು, ಈಕೆ ಹೆಂಗಾರ ಎದ್ಲು ಬಾಂಡೆ ಎಡ್ ತಿಕ್ತಾಳು. ಕೆಲಸ ಅಂತ ಎಲ್ಲ ಆಗೈತಿ. ಬಾಂಡೆ ಈಗ ತಿಕ್ತಾ ಸುಂದ್ರಿ, ತಿಕ್ಕಾಸ ಈಕೆ ನಮ್ಮೂರ ಮನೆ ಕಳಿಸ್ತಾನು ಹೋಗಂತ ಹೇಳಿ. ಆಮೇಲೆ ಆರಾಮ್ ಕುಂತ್ರ ಟಿವಿ ನೋಡ್ಕೊಂತ. ಮತ್ತೇನು ಕೆಲಸ ನಂದರ.
ಸ್ವಲ್ಪ ಬಾಂಡೆ ಅದಾವು, ಬಡ ಬಡ ತಿಕ್ಕಿ ಅಮ್ಮೋರ್ ಮನೆಗೆ ಹೋಗ್ಬೇಕು. ಇನ್ ಮ್ಯಾಲಿಂದ ನಾ ಒಟ್ಟ ಕೆಲಸ ಮಾಡ್ಕೊಳಕ ಬೇಜಾರು ಮಾಡ್ಕೋದಿಲ್ಲ. ಯಾಕಂತಂದ್ರ ಹೆಂಗಿದ್ರು ಇದು ನಮ್ಮ ಮನಿನ, ಎಲ್ಲಾರು ನಮ್ಮ ಮನ್ಯಾಗ ಚೆನ್ನಾಗಿರ್ಬೇಕಂತ ನಾ ಅನ್ಕೋತೇನ. ಅದಕ್ಕೆ ಎಲ್ಲ ಕೆಲಸ ನಾನೇ ಮಾಡ್ತೇನೆ. ಇಲ್ಲಿ ಕೆಲಸ ಮಾಡಿ ಅಮ್ಮೋರ್ ಮನೆಗೆ ಹೋಗ್ತಾನೆ. ಅಲ್ಲಿಯೂ ಜಾನು ಅದಿರ್ತಾರೆ, ಅವ್ರ ಜೊತೆನೂ ಆಟ ಆಡ್ಬೋದು. ಎಲ್ಲ ಕೆಲಸ ಮಾಡಿ ಅಮ್ಮೋರನ್ನು ಚಲೋ ಅದಾರ ಪಾಪ. ನಾನು ನಿನ್ನೆ ಹೋದ್ಸಲ ಮನೆ ಹೋದಾಗ ಅವ್ರ ಮನ್ಯಾಗ ಬರೀ ಬಾಂಡೆ ಅಷ್ಟೇ ತಿಕ್ಕಿ ಬನ್ನಿ, ಅರ್ಬಿ ಹೋಗಿರ್ಲಿಲ್ಲ. ಯಾಕಂದ್ರೆ ಚಿಕ್ಕಮ್ಮ ನನ್ನಲ್ಲಿ ಕೆಲಸಕ್ಕೆ ಹಚ್ಚಾರಂತ ನಂಗೆ ಗೊತ್ತಿರಲಿಲ್ಲ. ಆದ್ರೆ ಈಗ ಗೊತ್ತಾಗೈತಲ್ಲ. ಮತ್ತು ಪಾಪ ಅವ್ರಿಗೆ ಯಾಕೆ ನಾ ಬೇಜಾರು ಮಾಡಲಿ? ಬೇಡ, ನಾ ಅವ್ರಿಗೂ ಬೇಜಾರು ಮಾಡೋದಿಲ್ಲ. ಅವ್ರ ಮನ್ಯಾಗನು ಎಲ್ಲ ಕೆಲಸ ಖುಷಿ ಖುಷಿಯಿಂದ ಮಾಡ್ತೇನೆ. ಅಮ್ಮವ್ರಿಗೂ ಖುಷಿ ಆಕೈತೆ ಮತ್ತು ನಮ್ಮ ಚಿಕ್ಕಮ್ಮಗೂ ಖುಷಿ ಆಕೈತೆ. ನಾವೆಲ್ಲರೂ ಫ್ಯಾಮಿಲಿ ಎಲ್ಲ ಆರಾಮ್ ಇರ್ಬೋದು ನಕ್ಕೊಂತ ನಮ್ಮ ಮನ್ಯಾಗ.
ಸುಂದ್ರಿ ಹಿತ್ಲಾ ಹೋಗಿ ಎಷ್ಟೊತ್ತಾತು, ಇನ್ನೂ ಬರಾಕ್ತಾ ಇರಲಿಲ್ಲ. ಏನು ಮಾಡತ್ತಾಳ ನೋಡೇ ಬರಂತ ತಡಿಕಿನ. ಓಹೋ, ಬಾಂಡೆ ದಿಕ್ಕಾಕತ್ತಾಳು. ಶಾನೆ ಆಗ್ಯಾಳ ಬಿಡಿ ಸಲ. ಆದ್ರೂ ಆಕಿ ಮುಂದೆ ಇದನ್ನೆಲ್ಲ ಅನ್ನೋದು ಬೇಡ. ಮತ್ತೆ ಆಕಿನ ತಲೆ ಮ್ಯಾಗ ಏರ್ ಬಂದು ಕುಂತ್ ಬಿಡ್ತಾ ಆಕಿ ನನ್ನ ತಲೆ ಮ್ಯಾಗ. ಸುಂದ್ರಿ, ಅದು ಅನ್ವಾ ಬಾಂಡೆ? 10 ಗಂಟೆ ಆತ, ಹೋಗ್ಬೇಕು ನೀ ನಮ್ಮೂರ್ ಮನೆಗೆ.
ಹಾ ಚಿಕ್ಕಮ್ಮ, ಅದು ಇದ ಒಂದ ಲಾಸ್ಟ್ ನೋಡ್ದ, ಅದು ಎಲ್ಲ ಬಾಂಡೆ.
ಹಾಂ, ಸಾಕ್ ಬಾ, ಏನ್ ಜಲ್ದಿ ಬಾ ಹೋಗಂತೆ.
ಹಾ ಚಿಕ್ಕಮ್ಮ, ಬನ್ನಿ. ಚಿಕ್ಕಮ್ಮ, ಬಾಂಡೆ ಎಲ್ಲ ಅದು, ನಾ ನಮ್ಮೂರ್ ಮನೆಗೆ ಹೋಗ್ಲಿ?
ಹಾಂ, ಆತ್ ಹೋಗ್, ಅಮ್ಮೋರ್ ಮನೆಗೆ ಹೋಗ ಬಾ.
ಹಾ ಹೋಕಿನ ಚಿಕ್ಕಮ್ಮ, ಆದ್ರ ನಾ ಏನು ಇನ್ನೂ ತಿಂದಿಲ್ಲಲ್ಲ, ಏನ್ ಮಾಡ್ಲಿ? ಹೌದು ಚಿಕ್ಕಮ್ಮ, ಆದ್ರ ಮನ್ಯಾಗಿಂದೆಲ್ಲ ಕೆಲಸ ಮುಗಿತ್ಲಾ, ನಮ್ಮೂರ್ ಮನೆಗೆ ಹೋಗ್ಬೇಕಾ, ಅದಕ್ಕ ಕೆಲಸ ಮಾಡೇನೆಲ್ಲ, ಅದಕ್ಕ ನಾಷ್ಟ ಮಾಡ್ಲೇನಂತ ಕೇಳೀನಿ.
ಈಗ ಇಲ್ಲೇನ ನಾಷ್ಟ ಮಾಡಿದ್ನಿವ ನಾನು, ಆದ್ರೆ ಎಲ್ಲ ಖಾಲಿ ಆತದ. ಮತ್ತು ಅಮ್ಮನು ತಿಂದ್ಲ, ಅಮ್ಮಗೂ ತಿಂದ, ಮತ್ತು ನಿಮ್ಮ ಅಪ್ಪನೂ ತಿಂದ, ಮತ್ತು ಒಂದು ಸ್ವಲ್ಪ ಇತ್ವ, ನಾನು ತಿಂದ್ಬಿಟ್ನಿ. ಮತ್ತು ನನಗೂ ಹೊಟ್ಟೆ ಭಾಳ ಹಸ್ತಿತ್ತ, ತಿಂದ್ಬಿಟ್ಟಿನ. ಅದಕ್ಕೆ ಮತ್ತು ಈಗ ನಿನಗೆ ಮಾಡ್ಕೊಂತ ಕುಂದಿರ್ಬೇಕಂದ್ರೆ ಲೇಟ್ ಆಕತಿ. ಅದಕ್ಕೆ ಹೋಗಲ್ಲೇ ಅಮ್ಮವ್ರ ಮನ್ಯಾಗನ ಕೊಡ್ತಾರ, ತಿಂದ ಕಾಸ ಕೆಲಸ ಮಾಡಲ್ಲೇ. ಹಾಂ.
ಹಾ, ಆಯ್ತ್ ಚಿಕ್ಕಮ್ಮ, ಹೋಗ್ತೇನೆ. ಯಾಕಂದ್ರ ಗುಳಿಗೆ ತಗೋದಿತ್ತ ಅಪ್ಪ ಹೇಳಿದ್ದ, ಅದಕ್ಕ ಕೇಳಿನ್ ಚಿಕ್ಕಮ್ಮ. ಇರ್ಲಿ ತಗೋ, ಗುಳಿಗೆ ಅಲ್ಲೇ ತಗೊಂಡ್ ಹೋಗಾನ ಅಮ್ಮೋರ್ ಮನೆಗೆ. ಅಲ್ಲೇ ಒಂದ್ ಸ್ವಲ್ಪ ಏನಾರ ತಿಂದ ಗುಳಿಗೆ ತಗೊಂಡ್ಬರ್ತಾನ.
ಅಮ್ಮವ್ರಿಗೆ ಹೇಳು, ಹಿಂಗ್ರಿ ಆರಾಮಿರಕಿಲ್ರಿ ನನಗೆ, ಅದಕ್ಕೆ ನಾ ಬಂದಿರ್ಲಿಲ್ರಿ ಅಂತ ಹೇಳಿ ನಾನು ಫೋನ್ ಹಚ್ಚಿ ಹೇಳೇನಿ ಅವ್ರಿಗೆ. ನೀನು ಒಂದ್ಸಲ ಹೇಳು. ಆಮೇಲೆ ಗುಳಿಗೆ ತೊಗೊಂಡು ಹೋಗ, ಅಲ್ಲೇ ಊಟ ಮಾಡಿ, ಇಲ್ಲ ನಾಷ್ಟ ಮಾಡಿ ಊಟ ಮಾಡಿ. ಅವ್ರು ಏನು ಕೊಡ್ತಾರೆ ನೋಡು, ಊಟ ಕೊಡ್ತಾರೆ ನಾಷ್ಟ ಕೊಡ್ತಾರೋ ಕೊಡ್ತಾರ. ತಿಂದ ಕಾಸ ಗುಳಿಗೆ ತಗೋರವ, ಗುಳಿಗೆ ತೊಗೊಂಡ ಕೆಲಸ ಮಾಡ್ಕೊಂಡು ಬಂದ್ಬಿಡು ಮನೆಗೆ. ಹಾಂ.
ಹಾ, ಸರಿ ಚಿಕ್ಕಮ್ಮ.
ನೋಡು, ಅಲ್ಲೇ ಅವ್ರು ಏನು ಕೆಲಸ ಹೇಳ್ತಾರಲ್ಲ ಅದನ್ನ ಕೆಲಸ ಮಾಡಿ. ಯಾಕಂತಂದ್ರೆ ಮತ್ತೆ ನೀ ಅವ್ರ ನಿನ್ನ ಅವ್ರ ಮನೆಗೆ ಕೆಲಸಕ್ಕೆ ಕಳ್ಸಿನ ಅಲ್ಲಿ ಅವ್ರು ಮತ್ತೆ ಅವ್ರು ನಮಗೆ ಅದಕ್ಕೆ ನೀ ಕೆಲಸಕ್ಕೆ ಹೋಗಿದ್ದಕ್ಕೆ ರೊಕ್ಕ ಕೊಡ್ತಾರ ಅವ್ರು ನಮಗೆ. ಅದಕ್ಕೆ ಏನು ಮಾಡು, ಅವ್ರು ಏನು ಹೇಳ್ತಾರಲ್ಲ ಅದನ್ನೆಲ್ಲ ಕೆಲಸ ಮಾಡ್ಬೇಕು. ನೀ ಮಾಡ್ದ ಹಂಗ ಅದು ಬರಕ್ಕೆ ಹೋಗ್ಬಾರ್ದು. ಬರದ ಹಂಗ ಬಂದು ಒಂದು ನೀ ಇರ್ಬೇಕು ಮನ್ಯಾಗ, ಇಲ್ಲ ನಾ ಇರ್ಬೇಕು ಮನ್ಯಾಗ, ಅಷ್ಟೇ ನೋಡು.
ಹಾ ಚಿಕ್ಕಮ್ಮ, ಈ ಸತಿ ಹಂಗ ಮಾಡೋದಿಲ್ಲ, ಎಲ್ಲ ಕೆಲಸ ಮಾಡ್ತೀನಿ. ಒಟ್ಟ ನಿಂಗ ಕೆಟ್ಟ ಹೆಸರು ತರೋದಿಲ್ಲ. ಅವ್ರ ಏನ್ ಹೇಳ್ತಾರೆ ಎಲ್ಲ ಕೆಲಸ ಮಾಡಿನೇ ಬರ್ತೀನಿ ಚಿಕ್ಕಮ್ಮ.
ಹಾಂ, ಆಯ್ತಾಯ್ತು, ಹೋಗಿನ್ ಸಾಕು ನಿನ್ನ ಮಾತಾಕವ್ರಿ. ಸುಂದ್ರಿ ಈ ಸಲ ಚೆನ್ನಾಗ್ಯಾಳ, ಒಟ್ಟ ಎಲ್ಲ ಕೆಲಸ ಮಾಡಕತ್ತಾಳ. ಹಿಂಗಾಗಿ ಈ ಕಡೆ ಎಲ್ಲ ಕೆಲಸ ಮಾಡಿಸ್ಕೊಂತ ಹೋಗ್ಬಿಡುದು. ಎಲ್ಲ ಕೆಲಸ ಮಾಡಿಸ್ಕೊಂತ ಹೋಗ್ಬಿಟ್ನಿ ಅಂತಂದ್ರೆ ತಿಂಗಳ ತಿಂಗಳ 2-2 ಸಾವಿರ ರೂಪಾಯಿ ಬರ್ತಾವ ನನಗೆ. ಇಲ್ಲಿ ಮನ್ಯಾಗಿಂದ ಮಾಡ್ತಾಳ, ನನಗೂ ಹಗ್ರಾಕತೆ. ಮತ್ತು ಅಲ್ಲಿ ಹೋಗಿ ಮಾಡಿ ಬರ್ತಾಳ, ಅವು 2,000 ರೂಪಾಯಿ ಬರ್ತಾವ. ಯಾರು ಕೊಡ್ತಾರೆ 2,000 ರೂಪಾಯಿ? ಅವ್ರ ಅಪ್ಪಗ ಕೊಡಂತಂದ್ರೆ ಕೊಡೋದಿಲ್ಲ, ಅವನ ನನ್ನ ಖರ್ಚಿಗೆ ಹಾಕ ಇಟ್ಕೊಂಡ್ಬಿಡುದು. ಮತ್ತು ಏನು ಬೇಕಂತ ತಿನ್ನಾಕ ಬರ್ತೈತಿ, ಏನು ಬೇಕಂತ ತೊಗೊಳಕ್ ಬರ್ತೈತಿ, ಆರಾಮ್ ಇರ್ಬೋದುವ. ಹಿಂಗೆ ಮಾಡ್ಕೊಂತ ಹೋಗ್ಬಿಡ್ತಾನೆ. ಹೆಂಗಿದ್ದು ಅವ್ರ ಅಪ್ಪಗಂತೂ ಗೊತ್ತಾಗೋದಿಲ್ಲ ಈಗ ಕೆಲ್ಸಕ್ಕೆ ಹೋಗ್ಕಾಳಂತೆ ಕೆಲಸ. ಅದ ಮನ್ಯಾಗ ನಾವು ಸ್ವಲ್ಪ ಕಿಂತ ಚಂದಾಗ ನೋಡ್ಕೊಂಡಂಗೆ ಮಾಡಿ ಪ್ರೀತಿಯಿಂದ ಮಾಡಿ ಕಳಿಸ್ಬಿಡುದು. ಹೋಗಿ ಹೋಗಿ ಸುಂದ್ರಿ, ಹೋಗಿ ಕೆಲಸ ಮಾಡ್ಬಾ. ತಿಂಗಳ ತಿಂಗಳ 1ನೇ ತಾರೀಕು ಬಂತು, ಯಾವಾಗ ಬರ್ತೈತೋ ಅನ್ನತನ 2,000 ರೂಪಾಯಿ ಬರ್ತಾವ. ಅಮ್ಮೂರು 2,000 ರೂಪಾಯಿ ಕೊಡ್ತಾರಂದಾರ. ಇನ್ ಮ್ಯಾಲಿಕ್ಕು ನಾನು ಚಂದಾಗ ಮಾಡ್ತೀನಿ, ಒಟ್ಟು ಕೆಲಸ ಮಾಡೋಕೆಲ್ಲ ನಾನು ಆಗೋದಿಲ್ಲ ಇದನ್ನಾಗೋದಿಲ್ಲ ಅಂತೆಲ್ಲ ಅನ್ನೋದಿಲ್ಲ, ನಮ್ಮ ಎಲ್ಲ ಪ್ರೀತಿಯಿಂದ ಮಾಡಿ ಬರ್ತಾರಂದಾಳೆ. ಹಿಂಗೆ ಮಾಡಾಕತ್ಲ ಅಂದ್ರೆ ಮುಗೀತ. ಅಮ್ಮೋರು ಇನ್ನಟ್ಟು ಮನಸ್ಸು ಕರಗಿ ನಾ ಮತ್ತೆ ನೆಕ್ಸ್ಟ್ ತಿಂಗಳಿಂದ 3,000 ಮಾಡಿದ್ರು ಮಾಡಬಾರ್ದು ಯಾಕೆ ಅಲ್ಲ. ಮತ್ತೆ ಅದಕ್ಕೆ ಈಕಿ ಹಿಂಗೆ ಪ್ರೀತಿಯಿಂದ ಕೆಲಸ ಹಚ್ಕೊಂತ ಹೋಗ್ಬಿಡುದು ನೋಡು, ಆರಾಮಿರ್ಬೋದು ನಾವು.
ಅಮ್ಮೋರೇ, ಅಮ್ಮೋರೇ, ನಾ ಸುಂದರಿ ಬಂದೇನ್ರಿ.
ಓ ಸುಂದ್ರಿ, ಇವತ್ತು ಬಂದಿ? ಯಾಕೆ 2-3 ದಿನ ಬಂದಿರ್ಕಿಲ್ಲ ಅಲ್ಲಿನ? ನೀ 2-3 ದಿನ ಬಂದಿರಲಿಲ್ಲ ಕೆಲ್ಸಕ್ಕೆ, ಅದಕ್ಕೆ ನಿಮ್ಮ ಚಿಕ್ಕಮ್ಮ ಫೋನ್ ಮಾಡಿದ್ನಿ. ಅದಕ್ಕೆ ಅವ್ರು ಹೇಳಿದ್ರು, ಹೌದ್ರಿ ಸುಂದ್ರಿಗೆ ಆರಾಮಿಲ್ರಿ, ಅದಕ್ಕೆ ಬಂದಿಲ್ಲ, ನಾಳೆ ಅದು ಬರ್ತಾಳ್ರಿ ಅಂತಂದ್ರು. ಏನಾಗಿತ್ವಾ ಸುಂದ್ರಿ ನಿನಗೆ?
ಅದ ಯಾಕನ್ನೋರ್ ಏನೋ ಹಾಗೆ ಏನೇ ಆಗಿತ್ತನ್ನೋರ್, ನಂಗ ಯಾಕೋ ಆರಾಮ್ ಇರಂಗ ಆಗಿತ್ರಿ. ಅದಕ್ಕ ಅಪ್ಪ ದವಾಖಾನೆ ಕರ್ಕೊಂಡು ಹೋಗಿದ್ರಿ. ಅಲ್ಲಿ ಇಂಜೆಕ್ಷನ್ ಮಾಡಿ ಗುಳಿಗೆ ಅದು ಕೊಟ್ಟು ಕಳ್ಸಿರ್ರಿ. ಈಗ ಒಂದ್ ಸ್ವಲ್ಪ ಕಡಿಮೆ ಆಗೈತ್ರಿ ಅಮ್ಮೋರ. ಅದಕ್ಕ ಮತ್ ನಮ್ ಚಿಕ್ಕಮ್ಮ ಹೇಳಿದ್ರಿ, ಅದಕ್ಕ ಬನ್ನಿ ನೋಡ್ರಿ ಅಮ್ಮೋರ.
ಹೌದಾ, ಆತ್ ತಗೋವ. ನನಗೆ ನಿಮ್ಮ ಚಿಕ್ಕಮ್ಮ ಹೇಳ ಮತ್ತೆ ಹಿಂಗೆ ಸುಂದ್ರಿಗೆ ಆರಾಮಿಲ್ರಿ ಅಂತ ಕೆಲಸ, ಅದಕ್ಕೆ ನನಗೆ ಯಾಕೋ ಭಾಳ ಮನ್ಸಿಗೆ ಬೇಜಾರಾಗ್ಬಿಡ್ತವ. ಏನಾತ್ವಾ ಸುಂದ್ರಿಗೆ, ಪಾಪ ನಮ್ಮ ಮನೆಗೆ ಬರೋದ ಒಂದೇ ದಿನ ಬಂದಿದ್ಲು, ಏನಾತಿಕಿಗೆ ಅಂತ ಹೇಳಿ ನನಗೂ ಯಾಕೋ ಭಾಳ ಮನಸ್ಸಿಗೆ ಬೇಜಾರಾಗ್ಬಿಡ್ತು. ಅದಕ್ಕೆ ಮತ್ತೆ ನಿಮ್ಮ ಚಿಕ್ಕಮ್ಮ ಕಾಲ್ ಮಾಡಿ ಕೇಳಿ ನಾನು.
ಈಗೇನು ಆರಾಮಾಗೈತೆ ಇಲ್ಲೋ ಮತ್ತು ನಿಂಗೆ?
ಹಾ ರೀ ಅಮ್ಮೋರ, ಎಲ್ಲ ಆರಾಮಾಗೈತ್ರಿ. ಅದಕ್ಕ ಬನ್ನಿರಿ ನಾನು.
ಮತ್ತು ನಿನಗೆ ಇನ್ನೊಂದು ಹೇಳಬೇಕಾಗಿತ್ವ ನಾ. ಯಾಕಂತಂದ್ರೆ ನಾನು ನಿನಗೊಂದು ಸುಳ್ಳು ಹೇಳಿದ್ನೆ ಮತ್ತು ಮೊನ್ನೆ ನೀ ಬಂದಾಗ, ಮತ್ತು ನಿಮ್ಮ ಚಿಕ್ಕಮ್ಮ ಹಂಗೆ ಹೇಳಂತ ಹೇಳಿದ್ರು ನನಗೆ. ಅದಕ್ಕೆ ನಾನು ನಿನಗೆ ಹಂಗೆ ಹೇಳಿದ್ನಿ. ಮತ್ತು ನಾ ಈಗ ಅದನ್ನು ನಿನಗೆ ಹೇಳ್ತನ್ವ. ಯಾಕಂತಂದ್ರೆ ನಿನಗೆ ಸುಳ್ಳು ಹೇಳಿ ನಂಗೆ ಇಲ್ಲಿ ನಮ್ಮ ಮನೆಯಾಗೆ ಕರೆಸ್ಕೊಳಕ ನಂಗೂ ಆಗತ್ತಿಲ್ಲ. ಅದಕ್ಕೆ ಏನು ಇದ್ದಿದ್ದೈತ್ಲ ಅದನ್ನ ಹೇಳ್ಬಿಡ್ತಾನೆ ಮತ್ತು ನಾ. ಹಾಂ.
ಹಾ ರೀ ಅಮ್ಮೋರ, ನಂಗೂ ಗೊತ್ತಾತ್ರಿ. ನಮ್ಮ ಚಿಕ್ಕಮ್ಮ ಹೇಳಿರ್ರಿ ನನ್ಗೆ.
ಹೌದು, ಹೇಳಿದ್ರು. ಮತ್ತು ಅವ್ರು ನನಗಿಲ್ಲ ಸುಂದ್ರಿಗೆ ಹೇಳಬೇಡ್ರಿ ಅಂತಂದಿದ್ರ. ಆಮೇಲೆ ವಾಪಸ್ ನಾ ಹೇಳೇನಿ ಅಂತನೂ ಏನು ಹೇಳಿನೇ ಇಲ್ಲ ನನಗೆ ಹಂಗಾರ ಅವ್ರ.